ಮಾಡಿ ಇದನ್ನ ಕೇಂದ್ರ ಸರ್ಕಾರ ಮಾಡಿದೆ ಅಂತ ಸುಳ್ಳು ಹೇಳುವಂತದನ್ನು ಇವತ್ತಾರು ನಿಲ್ಲಿಸಿ ಈಗ ಹೇಗಾಗಿದೆ ಅಂತಂದ್ರೆ ಮೆಟ್ರೋ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ರಾಜ್ಯ ಸರ್ಕಾರ ಸಾಲ ತಗೊಂಡು ಮೆಟ್ರೋ ಕನ್ಸ್ಟ್ರಕ್ಷನ್ ಮಾಡುತ್ತೆ ಅದನ್ನ ನಾವು ವರ್ಷ ನೋಡಿದೀವಿ ಇವರು ದರ ಏರಿಕೆ ಮಾಡ್ತಾ ಇರೋದನ್ನ ನೋಡಿದ್ರೆ ಪ್ರಯಾಣಿಕರು ಅದ್ರಲ್ಲಿ ಓಡಾಡ ಮಾಡೋದಿಕ್ಕೂ ಕೂಡ ಸಾಲ ತಗೊಂಡು ಅದ್ರಲ್ಲಿ ಓಡಾಡುವಂತಹ ಸ್ಥಿತಿ ಬರ್ತಿದೆ ಈ ಮಟ್ಟದಲ್ಲಿ ಇವತ್ತು ಬೆಂಗಳೂರಿನ ಮೆಟ್ರೋ ಇವತ್ತು ಜನರಿಗೆ ಬರೆಯಾಗ್ತಾರೆ ಹತ್ತು ತಿಂಗಳಾಗಿಲ್ಲ ಇದು ಮೆಟ್ರೋ ದರ ಜಾಸ್ತಿ ಮಾಡಿ ಈಗಾಗಲೇ ಎರಡನೇ ಸತಿ ದರ ಜಾರಿ ಮಾಡಬೇಕು ದರ ಜಾಸ್ತಿ ಮಾಡಬೇಕು ಅಂತ ಹೊರಟಿದ್ದಾರೆ ಮೆಟ್ರೋ ಇರುವಂತದ್ದೇ ಸಾಮಾನ್ಯ ಜನಕ್ಕೆ ಈ ಸಾಮಾನ್ಯ ಜನಕ್ಕೆ ನೀವು ಇಷ್ಟೊಂದು ದರ ಜಾಸ್ತಿ ಮಾಡಿದ್ರೆ ನೈಂಟಿ ರುಪೀಸ್ ಒನ್ ಒನ್ ಟರ್ಮಿನಲ್ ಟು ಇನ್ನೂರು ಟರ್ಮಿನಲ್ ನೀವು ಮಾಡಿದ್ರೆ ಹೋಗಿ ವಾಪಸ್ ಬರಬೇಕು ಅಂತಂದ್ರೆ ದಿನಕ್ಕೆ ಇನ್ನೂರು ರೂಪಾಯಿ ನೀವ್ ಬೈಕ್ ತಗೊಂಡೋಗಿ ಚಾರ್ಜ್ ಮಾಡಿ ಬಂದ್ರಿ ಅಥವಾ ಪಾರ್ಕಿಂಗ್ ಮಾಡಿದ್ರಿ ಅಂತಂದ್ರೆ ಅದಕ್ಕೆ ಇನ್ನೊಂದು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಪ್ರತಿ ದಿವಸ ಬರೀ ಮೆಟ್ರೋದಲ್ಲಿ ಓಡಾಡೋದಕ್ಕೆ ಖರ್ಚು ಮಾಡ್ಬೇಕಾಗತ್ತೆ ಅಂತಂದ್ರೆ ಸಾಮಾನ್ಯ ಜನ ಮಿಡಲ್ ಕ್ಲಾಸ್ ಜನ ಸಂಬಳಕ್ಕಿರುವಂತಹ ಜನ ಹೆಂಗ್ ಸಾಧ್ಯ ಆಯ್ತಾರೆ ಅದ್ ಕೆಲಸ ಮಾಡುವಂತದ್ದು ಮೆಟ್ರೋ ಓಡಾಡುವಂಥದ್ದು ಸರಿ ರಸ್ತೆ ಒಂದ್ ಬೈಕ್ ಅಲ್ಲಿ ನೀವು ಬೈಕ್ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಅದನ್ನ ನೀವು ಬ್ಯಾನ್ ಮಾಡ್ತೀರಾ ಸರಿ ನಾಲ್ಕೈದು ಜನ ಫ್ರೆಂಡ್ಸ್ ಸೇರ್ಕೊಂಡು ಕಾರ್ ಪೂಲಿಂಗ್ ಮಾಡ್ಕೊಂಡು ಹೋಗ್ತಾ ಅಂದ್ರೆ ಕಾರ್ ಪೂಲಿಂಗ್ ಅನ್ ಬ್ಯಾನ್ ಮಾಡ್ತೀರಾ ಜನಕ್ಕೆ ಬೆಂಗಳೂರಿನಲ್ಲಿ ಬದುಕೋದಿದ ನರಕಯಾತನೆ ಆಗುವಂತ ರೀತಿಯಲ್ಲಿ ದರ ಏರಿಕೆ ಜಾಸ್ತಿ ಮಾಡ್ತಾ ಇದ್ದೀವಿ ನಾನು ಮತ್ತೆ ಇನ್ನೊಂದ್ಸತಿ ಹೇಳ್ತೀನಿ ಈ ದರ ಜಾಸ್ತಿ ಮಾಡಿರುವಂತದ್ದು ಕೇಂದ್ರ ಸರ್ಕಾರ ಅಲ್ಲ ಕೇಂದ್ರ ಸರ್ಕಾರ ದರ ಜಾಸ್ತಿ ಮಾಡಿದ್ರೆ ದೇಶದಲ್ಲಿರುವಂತ ಎಲ್ಲಾ ಮೆಟ್ರೋಗಳಲ್ಲೂ ಏಕಾಏಕಿ ದರ ಜಾಸ್ತಿ ಆಗ್ಬೇಕಾಗಿತಿತ್ತು ಚೆನ್ನೈಯನ್ನಾಗಿಲ್ಲ ಮುಂಬೈಯನ್ನಾಗಿಲ್ಲ ಕೊಚ್ಚಿಯನ್ನಾಗಿಲ್ಲ ಕಲ್ಕತ್ತಾದಲ್ಲಾಗಿಲ್ಲ ಇಲ್ಲಿ ಬೆಂಗಳೂರಿನ ಮಾತ್ರ ಆಗಿದೆ ಅಂತಂದ್ರೆ ಏನ್ ಕಾರಣ ಸರಿ ಡೆಲ್ಲಿ ಜಾಸ್ತಿ ಮಾಡಿದ್ರು ಡೆಲ್ಲಿ ಜಾಸ್ತಿ ಮಾಡಿದ್ದೇನೆ ಎಷ್ಟು ಜಾಸ್ತಿ ಮಾಡೋದು ಡೆಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ನಮ್ಮಲ್ಲಿ ರಾಜ್ಯ ಸರ್ಕಾರ ರಿಕ್ವೆಸ್ಟ್ ಮಾಡಿದ್ದೇನೆ ಜಾಸ್ತಿ ಮಾಡಿ ಅಂತ ಆಮೇಲೆ ಫೇರ್ ಫಿಕ್ಸೇಷನ್ ಕಮಿಟಿ ನೂರ ಐದು ಪರ್ಸೆಂಟ್ ಜಾಸ್ತಿ ಮಾಡಕ್ ನಾವು ಅದನ್ನ ಎಪ್ಪತ್ತೊಂದು ಪರ್ಸೆಂಟ್ ಮಾಡ್ತೀವಿ ಅಂತ ಎಪ್ಪತ್ತೊಂದು ಪರ್ಸೆಂಟ್ ಇದು ಇದಾದ್ಮೇಲೂ ಕೂಡ ಇವರಿಗೆ ಅದ ಆಗ್ತಾ ಇಲ್ಲ ಅಂತಂದು ಈಗ ತಿರ್ಗಾ ದರ ಜಾಸ್ತಿ ಮಾಡಕ್ ಹೋಗಿದ್ದಾರೆ ಇದಕ್ಕೆ ಭಾರತೀಯ ಜನತಾ ಪಾರ್ಟಿಯಿಂದ ಸಂ ಪೂರ್ಣವಾದಂತಹ ವಿರೋಧ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ನಾವು ಇದರ ವಿರೋಧವಾಗಿದ್ದೀವಿ ನಾನು ಇವತ್ತು ಮಂತ್ರಿಗಳನ್ನ ಭೇಟಿ ಮಾಡಿದ್ದೀನಿ ಪುನಃ ನಾನು ಮಂತ್ರಿಗಳನ್ನ ನಾಳೆನೂ ಭೇಟಿ ಮಾಡ್ತೀನಿ ಸೋಮವಾರ ಪಾರ್ಲಿಮೆಂಟ್ ಶುರು ಮೇಲೆ ತಿರ್ಗಾ ಮಂತ್ರಿಗಳನ್ನ ಭೇಟಿ ಮಾಡಲಾಗತ್ತೆ ಈ ಇಶ್ಯೂ ಲಾಜಿಕಲ್ ಕನ್ಕ್ಲೂಷನ್ ತಗೊಂಡು ಇದಕ್ಕೆ ಏನಾದರೂ ಒಂದು ಈ ದರ ಪ್ರಪೋಸಲ್ ಜಾಸ್ತಿ ಇರೋ ರೀತಿ ನೋಡ್ಕೊಳ್ಳೋವರೆಗೂ ಅಥವಾ ಹೊಸ ಫೇರ್ ಫಿಕ್ಸೇಷನ್ ಕಮಿಟಿಯಾಗಿ ಏನೋ ಒಂದು ದಾರಿ ಕಾಣೋವರೆಗೂ ನಾನಾಗಿರ್ಲಿ ಪಿ ಸಿ ಮೋಹನ್ ಅವರಾಗಿರ್ಲಿ ಶೋಭಾ ಕರಂದಾಜಿ ಅವರಾಗಿರ್ಲಿ ನಮ್ಮ ಡಾಕ್ಟರ್ ಮಂಜುನಾಥ್ ಅವರಾಗಿರ್ಲಿ ನಾವು ನಾಲ್ಕು ಜನ ಬಿಜೆಪಿಯ ಸಂಸದು ಒಗ್ಗಟ್ಟಿನಿಂದ ರಾಜ್ಯ ಮತ್ತು ಕೇಂದ್ರ ಅಂದರೆ ಇದನ್ನ ಬೆಂಗಳೂರಿನ ಜನಕ್ಕೆ ಮಾಡಿಕೊಡುವಂತ ಪ್ರಯತ್ನ ನಾವು ಮಾಡ್ತೀವಿ ರಾಜ್ಯ ಸರ್ಕಾರ ಕೂಡ ಈ ಕಮಿಟ್ಮೆಂಟ್ನ ಕೊಟ್ಟು ಇದನ್ನ ಜನರ ಬಿಡುಗಡೆ ಮಾಡುವಂತ ಕೆಲಸ ಮಾಡಬೇಕು ಈಗ ನಾನು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮಾಡುವಂತ ರಿಕ್ವೆಸ್ಟ್ ಅಂತಂದ್ರೆ ಆಸ್ ಎಂ ನಾನು ಕೇಂದ್ರ ಸರ್ಕಾರ ಪತ್ರ ಬರೆದಿದ್ದೀನಿ ಇದೇ ಪತ್ರ ನಾನು ರಾಜ್ಯ ಸರ್ಕಾರಕ್ಕೂ ಬರೆದಿದ್ದೀನಿ ನೀವು ಬೆಂಗಳೂರಿನ ಮುಖ್ಯಮಂತ್ರಿಗಳಾಗಿ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳಾಗಿ ನೀವು ಪತ್ರ ಬರೀರಿ ಕೇಂದ್ರ ಸರ್ಕಾರಕ್ಕೆ ನಾಳೆನೇ ಪತ್ರ ಬರೀರಿ ನೀವು ಕೇಂದ್ರದ ಮಂತ್ರಿಗಳಿಗೆ ಈ ತರ ಫೇರ್ ಫಿಕ್ಸೇಷನ್ ಕಮಿಟಿ ರೆಕಮೆಂಡೇಶನ್ ಮಾಡಿದೆ ನಮ್ಗೆ ಇದನ್ನ ಜಾಸ್ತಿ ಮಾಡಬೇಕು ಅಂತ ನಮಗೆ ಮನಸ್ಸಿಲ್ಲ ನೀವು ಇದನ್ನ ಕಡಿಮೆ ಮಾಡಿ ಅಂತ ಅವ್ರಿಗೆ ಬರೀರಿ ನೋಡೋಣ ರಿಟರ್ನ್ ಅಲ್ಲಿ ಯಾಕೆ ಬರೀತಾ ಇಲ್ಲ ನೀವು ಇದನ್ನ